ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರುವಂತಹ ಎರಡು ಬ್ಯಾಂಕಿಂಗ್ ಸ್ಟಾಕ್ಗಳ ರಿಸಲ್ಟ್ ಅನ್ನು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ, ನಿನ್ನೆ ಅನೌನ್ಸ್ಮೆಂಟ್ ಮಾಡಿರೋದ್ರಿಂದ ಮಾರ್ಕೆಟ್ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಕಂಪನಿಯ ರಿಸಲ್ಟ್ಸ್ ಯಾವ ರೀತಿ ಇದೆ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ company I C I C I Bank Limited ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಅನ್ನು ನಾವು ನೋಡೋಣ. ಕಂಪನಿಯ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ. ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನ ನೋಡೋದೇ ಸರಿಯಾದ ಕ್ರಮ ಆಗಿರುತ್ತೆ. ಹಾಗಾಗಿ ಸ್ಟ್ಯಾಂಡ್ ಅಲೋನ್ ಓಪನ್ ಮಾಡಿದ್ದೀನಿ. ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್ ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ ಸೀಕ್ವೆನ್ಸ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ನೋಡಬಹುದು, ಹಿಂದಿನ ವರ್ಷ ನಲವತ್ತೆರಡು ಸಾವಿರದ ಏಳುನೂರ ತೊಂಬತ್ತೊಂದು ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ ನಲವತ್ತೇಳು ಸಾವಿರದ ಏಳುನೂರ ಹದಿನಾಲ್ಕು ಕೋಟಿ, ಈಗ ನಲವತ್ತೆಂಟು ಸಾವಿರದ ಮುನ್ನೂರ ಅರವತ್ತೇಳು ಕೋಟಿ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನ ನೋಡಿದರೆ ಇಪ್ಪತ್ತೆಂಟು ಸಾವಿರದ ಅರವತ್ತೆಂಟು ಕೋಟಿ ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಮೂವತ್ ಸಾವಿರದ ಒಂಬೈನೂರ ತೊಂಬತ್ತು ಕೋಟಿ, ಈಗ ಮೂವತ್ತೊಂದು ಸಾವಿರದ ನಾನೂರ ಎಂಬತ್ತೊಂದು ಕೋಟಿ. ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿಬಿಟಿ ಸಿಗುತ್ತೆ, profit before provisions and contingencies. ನೋಡಬಹುದು, ಹಿಂದಿನ ವರ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು ಇತ್ತು. ಹಿಂದಿನ ಕ್ವಾರ್ಟರ್ಲಿ ಹದಿನಾರು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು, ಈಗ ಹದಿನಾರು ಸಾವಿರದ ಎಂಟುನೂರ ಎಪ್ಪತ್ ಎಂಬತ್ತಾರು. ಇಯರ್ಲಿ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ಕಂಪನಿಯ ನಂಬರ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ಅದನ್ನ ನೋಡಬಹುದು. ನಂತರ ಇದು ಒಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಪ್ರಾವಿಷನ್ಸ್ ನೋಡೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಈ ಕಾಲಮ್ ನೋಡಬಹುದು. ಪ್ರಾವಿಷನ್ಸ್ ಅಂದ್ರೆ ಕಂಪನಿ ಕೊಟ್ಟಿರುವಂತಹ ಲೋನ್ ಅಲ್ಲಿ ಇಷ್ಟು ಅಮೌಂಟ್ ವಾಪಸ್ ಬರ್ತಾ ಇಲ್ಲ ಅಂತ ರಿಪೋರ್ಟ್ ಮಾಡುತ್ತೆ ಕಂಪನಿ. ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡಿದ್ರೆ, ಹಿಂದಿನ ವರ್ಷ ಸಾವಿರದ ನಲವತ್ತೊಂಬತ್ತು ಕೋಟಿ ಪ್ರಾವಿಷನ್ಸ್ ಮಾಡಿತ್ತು. ಅಂದ್ರೆ ಇಷ್ಟು ಹಣ ಬರ್ತಾ ಇಲ್ಲ ಅಂತ ಲಾಭದಲ್ಲಿ ಎತ್ತಿಟ್ಟಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಸಾವಿರದ ಇನ್ನೂರ ಮೂವತ್ತ್ ಮೂರು ಕೋಟಿ, ಈಗ ಸಾವಿರದ ಇನ್ನೂರ ಇಪ್ಪತ್ತಾರು ಕೋಟಿಯನ್ನ ಪ್ರಾವಿಷನಿಂಗ್ ಮಾಡಿದೆ. ಅಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಇದೆ. ಸಾವಿರದ ಇನ್ನೂರ ಮೂವತ್ತ್ ಮೂರು ಕೋಟಿಯಿಂದ ಸಾವಿರದ ಇನ್ನೂರ ಇಪ್ಪತ್ತಾರು ಕೋಟಿಗೆ ಇಳಿದಿದೆ. ಅಂದ್ರೆ ಸೆವೆನ್ ಕ್ರೋರ್ ಪ್ರಾವಿಷನಿಂಗ್ ಡೌನ್ ಆಗಿದೆ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ. ಬಟ್ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಖಂಡಿತ ಜಾಸ್ತಿ ಆಗಿದೆ ಕಂಪನಿಯ ಪ್ರಾವಿಷನಿಂಗ್. ಸ್ವಲ್ಪ ಮಿಕ್ಸ್ಡ್ ಅಂತಾನೆ ಹೇಳ್ಬೋದು. ಕ್ವಾರ್ಟರ್ಲಿ ಫ್ಲಾಟ್ ಅಥವಾ ಸ್ವಲ್ಪ ಮಟ್ಟಿಗೆ ಡೌನ್ ಆಗಿದೆ, ಇಯರ್ಲಿ ಅಪ್ ಆಗಿದೆ ಪ್ರಾವಿಷನಿಂಗ್. ಪ್ರಾವಿಷನಿಂಗ್ ಅಪ್ ಆಗೋದು ಖಂಡಿತ ನೆಗೆಟಿವ್ ನ್ಯೂಸ್ ಆಗುತ್ತೆ. ಬಟ್ ಇಲ್ಲಿ ಕ್ವಾರ್ಟರ್ಲಿ ಫ್ಲಾಟ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ net profit for the period ಈ ರೋನಲ್ಲಿ ನೋಡೋದಾದ್ರೆ, ಹಿಂದಿನ ವರ್ಷ ಹತ್ತು ಸಾವಿರದ ಇನ್ನೂರ ಎಪ್ಪತ್ತೊಂದು ಕೋಟಿ ಇತ್ತು ಕಂಪನಿಯ ನೆಟ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ ಹನ್ನೊಂದು ಸಾವಿರದ ಏಳ್ನೂರ ನಲವತ್ತೈದು ಕೋಟಿ, ಈಗ ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ಇದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಇಂಪ್ರೂವ್ಮೆಂಟ್ ಅಲ್ಲ. ಏಳ್ನೂರ ನಲವತ್ತೈದು ಕೋಟಿಯಿಂದ ಏಳ್ನೂರ ತೊಂಬತ್ತೆರಡು ಕೋಟಿಗೆ ಅಪ್ ಆಗಿದೆ. ಸೊ ಓವರ್ ಆಲ್ ಇಂಪ್ರೂವ್ಮೆಂಟ್ ಇದೆ ಕಂಪನಿಯ ನಂಬರ್ಸ್ ಅಲ್ಲಿ. ಹಾಗೆ ಇದೊಂದು ಬ್ಯಾಂಕಿಂಗ್ ಕಂಪನಿ ಆಗಿರೋದ್ರಿಂದ ಇಷ್ಟಕ್ಕೆ ಮುಗಿಯೋದಿಲ್ಲ ರಿಸಲ್ಟ್ ಅನ್ನು ನೋಡುವಂತ ಪ್ರೊಸೀಜರ್. ಯಾಕೆಂತಂದ್ರೆ ಎನ್ ಪಿ ಎಸ್ ನೋಡ್ಬೇಕಾಗುತ್ತೆ, ಎನ್ ಪಿ ಎಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ಇಲ್ಲಿ ನೋಡಬಹುದು, ಗ್ರಾಸ್ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಹಿಂದಿನ ವರ್ಷ ಟೂ ಪಾಯಿಂಟ್ ತ್ರೀ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಒನ್ ಪಾಯಿಂಟ್ ನೈನ್ ಸೆವೆನ್, ಈಗ ಒನ್ ಪಾಯಿಂಟ್ ನೈನ್ ಸಿಕ್ಸ್.
ಅಂದ್ರೆ ಎನ್ ಪಿ ಎ ಡೌನ್ ಆಗಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರು ಕೂಡ ಡೌನ್ ಇದೆ, ಹಿಂದಿನ ಕ್ವಾರ್ಟರ್ ಹೋಲಿಸಿದ್ರು ಕೂಡ zero point zero one percent down performance ಇದೆ. ಅಂದ್ರೆ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ. ಎನ್ ಪಿ ಎ ಡೌನ್ ಆಗೋದು ಅಸೆಟ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡುತ್ತೆ. ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ. ಲಾಸ್ಟ್ ಇಯರ್ ಹೋಲಿಸಿದ್ರೆ ತುಂಬಾ ಇಂಪ್ರೂವ್ಮೆಂಟ್ ಇದೆ. ಟೂ ಪಾಯಿಂಟ್ ತ್ರೀ ಇಂದ ಒನ್ ಪಾಯಿಂಟ್ ನೈನ್ ಸಿಕ್ಸ್ ಗೆ ಡೌನ್ ಆಗಿದೆ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಗ್ರಾಸ್ ಎನ್ ಪಿ ಎ ನಲ್ಲಿ. ಇನ್ನು ನೆಟ್ ಎನ್ ಪಿ ಎ ಕೂಡ ನೋಡಬಹುದು, ಆಲ್ಮೋಸ್ಟ್ ಸೇಮ್ ಪ್ರಪೋರ್ಷನೇಟ್ ಇದೆ. ಇಲ್ಲೂ ಕೂಡ ಡೌನ್ ಇದೆ, ಜೀರೋ ಪಾಯಿಂಟ್ ಫೋರ್ ಫೋರ್ ಇಂದ ಜೀರೋ ಪಾಯಿಂಟ್ ಫೋರ್ ಟೂ ಇಳಿದಿದೆ. ಬಟ್ ಕ್ವಾರ್ಟರ್ಲಿ ಸೇಮ್ ಇದೆ performance. Overall N P A wise company ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಇನ್ನು ಇ ಪಿ ಎಸ್ ಕೂಡ ನೀವು ಇಲ್ಲಿ ನೋಡಬಹುದು, ಫೋರ್ಟೀನ್ ಪಾಯಿಂಟ್ ಸಿಕ್ಸ್ ಫೈವ್ ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ ಸಿಕ್ಸ್ಟೀನ್ ಪಾಯಿಂಟ್ ಸಿಕ್ಸ್ ಏಟ್, ಈಗ ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಟೂ ಇದೆ. Overall N P A wise ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ net profit wise yearly, quarterly ಎರಡು ಕಡೆ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಹಾಗೆ ಪ್ರಾವಿಷನಿಂಗ್ ಅಲ್ಲಿ ಮಾತ್ರ ಇಯರ್ಲಿ ಕಂಪೇರ್ ಮಾಡಿದ್ರೆ ರೈಸ್ ಆಗಿದೆ ಪ್ರಾವಿಷನಿಂಗ್ ಈ ವರ್ಷ ಅಥವಾ ಈ ಕ್ವಾರ್ಟರ್ಲಿ, ಬಟ್ ಕ್ವಾರ್ಟರ್ಲಿ ಫ್ಲಾಟ್ ಇದೆ ಪ್ರಾವಿಷನಿಂಗ್ ಅಲ್ಲಿ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ನಂತರ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ರಿಟೇಲ್ ಬ್ಯಾಂಕಿಂಗ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಅಪ್ ಆಗಿದೆ. ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಅಪ್ ಆಗಿದೆ ಪರ್ಫಾರ್ಮೆನ್ಸ್. ಟ್ರೆಜರಿ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಅದರ್ ಬ್ಯಾಂಕಿಂಗ್ ಸರ್ವಿಸಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಓವರ್ ಆಲ್ ಎಲ್ಲ ಸೆಕ್ಟರ್ ಸಾರಿ ಸೆಗ್ಮೆಂಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಯಾಕಂದ್ರೆ ನಾವು ಈಗಾಗಲೇ ಹಲವು ಕಂಪನಿಗಳಲ್ಲಿ ನೋಡ್ತಾ ಇರ್ತೀವಿ, ನಾವು ರಿಸಲ್ಟ್ ಚೆನ್ನಾಗಿದೆ ಅಂದ್ಕೊಳ್ತೀವಿ, ಬಟ್ ಮಾರ್ಕೆಟ್ ನೆಗೆಟಿವ್ ರಿಯಾಕ್ಟ್ ಮಾಡುತ್ತೆ ಯಾವುದೋ ಒಂದು ಕಾರಣವನ್ನ ಇಟ್ಕೊಂಡು. ಹಾಗಾಗಿ ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ಎಂಟೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಪ್ರೈವೇಟ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ number two stock. First H D F C ಬಂದ್ರೆ second number I C I C I bank. Last one year performance ಅನ್ನು ನೋಡಿದ್ರೆ ಅರೌಂಡ್ ನೈನ್ಟೀನ್ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ, one twenty six percent compare to H D F C and Kotak ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತಾನೆ ಹೇಳ್ಬೋದು ಈ I C I C I bank. ಏನು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಈ ರೀತಿ ಪರ್ಫಾರ್ಮೆನ್ಸ್ ಇರುವಂತಹ ಕಂಪನಿ. ತುಂಬಾನೇ ಸ್ಲೋ ಮೂವಿಂಗ್ ಸ್ಟಾಕ್ ಇದು ಕೂಡ ಟಿಲ್ ಟ್ವೆಂಟಿ ಟ್ವೆಂಟಿ ವರೆಗೂ. ಆ ನಂತರ ಒಳ್ಳೆ ಅಪ್ ಮೂವ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಎರಡನೇ ಕಂಪನಿಗೆ ಬರೋದಾದ್ರೆ ರಿಟೇಲ್ ಇನ್ವೆಸ್ಟರ್ ಗಳ favourite stock I D F C First Bank. ಯಾಕೆ ರಿಟೇಲ್ ಇನ್ವೆಸ್ಟರ್ ಗಳ ಫೇವರೇಟ್ ಸ್ಟಾಕ್ ಅಂತಂದ್ರೆ ಸಿಕ್ಸ್ಟಿ ಟೂ ರುಪೀಸ್ ಇದೆ ಅದಕ್ಕೆ. ಯಾಕಂದ್ರೆ I C I C I bank fundamentally ತುಂಬಾನೇ ಸ್ಟ್ರಾಂಗ್ ಇರುವಂತಹ ಕಂಪನಿ, ಬಟ್ ಇದು ಸಾವಿರದ ಇನ್ನೂರು ರೂಪಾಯಿ ಇದೆ. ಇದಕ್ಕೆ ಹೋಲಿಸಿದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಇದು ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಯಾಕಂದ್ರೆ ಜಾಸ್ತಿ ಕ್ವಾಂಟಿಟಿ ಬರುತ್ತೆ, ಬಟ್ ರಿಸ್ಕ್ ಕೂಡ ಜಾಸ್ತಿನೇ ಇರುತ್ತೆ ಇಲ್ಲಿ. ಅದನ್ನ ತುಂಬಾ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ನೋಡೋಣ ಕಂಪನಿಯ ನಂಬರ್ಸ್ ಹೇಗಿದೆ ಅಂತ. ಇದು ಕೂಡ ಸ್ಟ್ಯಾಂಡ್ ಅಲೋನ್ ನಂಬರ್ಸ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲ ಕೂಡ ಲಕ್ಷಗಳಲ್ಲಿದೆ. ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ ಸೀಕ್ವೆನ್ಸ್. ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ಒಂಬತ್ತು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರ ತೊಂಬತ್ತೈದು ಲಕ್ಷ ಆಯಿತು. ಹಿಂದಿನ ಕ್ವಾರ್ಟರ್ಲಿ ಹತ್ತು ಲಕ್ಷದ ಅರವತ್ತೆಂಟು ಸಾವಿರದ ನಾನೂರ ಇಪ್ಪತ್ಮೂರು, ಈಗ ಹನ್ನೊಂದು ಲಕ್ಷದ ಹನ್ನೆರಡು ಸಾವಿರದ ಇನ್ನೂರ ಎಂಬತ್ತೇಳು. ಇಯರ್ಲಿ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎಕ್ಸ್ಪೆನ್ಸಸ್ ನೋಡಿದ್ರೆ ಹಿಂದಿನ ವರ್ಷ ಏಳು ಲಕ್ಷದ ಎಂಬತ್ಮೂರು ಸಾವಿರದ ಮುನ್ನೂರ ನಲವತ್ತೆಂಟು ಲಕ್ಷವನ್ನು ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ ಎಂಟು ಲಕ್ಷದ ಎಪ್ಪತ್ತೆರಡು ಸಾವಿರದ ಇನ್ನೂರ ಮೂವತ್ತೆಂಟು, ಈಗ ಒಂಬತ್ತು ಲಕ್ಷದ ಮೂವತ್ತಾರು ಸಾವಿರದ ಮುನ್ನೂರ ತೊಂಬತ್ಮೂರು ಲಕ್ಷವನ್ನು ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ಪಿ ಬಿ ಟಿ ಸಿಗುತ್ತೆ. ಸೊ ಪಿ ಬಿ ಟಿ ಅಲ್ಲಿ ನೋಡಬಹುದು operating profit before provisions and contingencies ಒಂದ್ ಲಕ್ಷದ ಐವತ್ತಾರು ಸಾವಿರದ ಇನ್ನೂರ ನಲವತ್ತೇಳು ಲಕ್ಷ, ಒಂದ್ ಲಕ್ಷ ತೊಂಬತ್ತಾರು ಸಾವಿರದ ನೂರ ಎಂಬತ್ತೈದು, ಈಗ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು.
ಇಯರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಕ್ವಾರ್ಟರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಬಟ್ ಪಿ ಬಿ ಟಿ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಆಯ್ತು. ಜೊತೆಗೆ ಪ್ರಾವಿಷನ್ಸ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು ಅರವತ್ತೈದು ಸಾವಿರದ ನಾನೂರ ಎಂಬತ್ತೊಂದು ಲಕ್ಷವನ್ನ ಕಂಪನಿ ಪ್ರಾವಿಷನ್ ಮಾಡಿತ್ತು. ಅಂದ್ರೆ ಬರ್ತಾ ಇಲ್ಲ ಕೊಟ್ಟಿರುವಂತಹ ಲೋನ್ಸ್. ಹಿಂದಿನ ಕ್ವಾರ್ಟರ್ ಅಲ್ಲಿ ಒಂದ್ ಲಕ್ಷದ ಎಪ್ಪತ್ಮೂರು ಸಾವಿರದ ನೂರ ತೊಂಬತ್ನಾಲ್ಕು ಲಕ್ಷ, ಈಗ ಒಂದ್ ಲಕ್ಷದ ಮೂವತ್ಮೂರು ಸಾವಿರದ ಏಳ್ನೂರ ತೊಂಬತ್ತೆರಡು ಲಕ್ಷವನ್ನ ಕಂಪನಿ ಪ್ರಾವಿಷನಿಂಗ್ ಮಾಡಿದೆ. ಅಂದ್ರೆ ಇಲ್ಲಿ ಇಯರ್ಲಿ ತುಂಬಾ ಜಾಸ್ತಿನೇ ಇಂಪ್ರೂವ್ ಆಗಿದೆ, ಆಲ್ಮೋಸ್ಟ್ ಡಬಲ್ ಆಗಿದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಡೌನ್ ಇದೆ. ಒಂದ್ ಲಕ್ಷದ ಎಪ್ಪತ್ಮೂರು ಸಾವಿರದಿಂದ ಒಂದ್ ಲಕ್ಷದ ಮೂವತ್ಮೂರು ಸಾವಿರಕ್ಕೆ ಇಳಿದಿದೆ. ಕ್ವಾರ್ಟರ್ಲಿ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ಪ್ರಾವಿಷನ್ಸ್ ಅಲ್ಲಿ, ಬಟ್ ಇಯರ್ಲಿ ತುಂಬಾನೇ ಜಾಸ್ತಿ ಆಗಿದೆ. ಇದು ಖಂಡಿತ ಸ್ವಲ್ಪ ನೆಗೆಟಿವ್ ಅಂತಾನೆ ಹೇಳ್ಬೋದು ಇಯರ್ಲಿ ಕಂಪೇರ್ ಮಾಡಿದಾಗ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದಾಗ ಅಷ್ಟೇ ಒಳ್ಳೆ ಪಾಸಿಟಿವ್ ಇದೆ. ಇನ್ನು ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ನ ನಂತರ ಕಂಪನಿ ನೆಟ್ ಪ್ರಾಫಿಟ್ ಅಥವಾ ಲಾಸ್ ಫಾರ್ the period ಅನ್ನು ನೋಡಿದರೆ ನೋಡಬಹುದು, ಹಿಂದಿನ ವರ್ಷ ಎಪ್ಪತ್ತೊಂದು ಸಾವಿರದ ಐನೂರ ಅರವತ್ತೆಂಟಿತ್ತು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತು ಸಾವಿರದ ಅರವತ್ತೊಂಬತ್ತು, ಈಗ ಮೂವತ್ತ್ ಮೂರು ಸಾವಿರದ ಒಂಬೈನೂರ ನಲವತ್ಮೂರು. ಇಯರ್ಲಿ ಬಿಗ್ ಡಿಫರೆನ್ಸ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ, ಡೌನ್ ಆಗಿದೆ, ನೆಗೆಟಿವ್. ಬಟ್ ಕ್ವಾರ್ಟರ್ಲಿ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ, more than fifty percent up ಆಗಿದೆ. ಇಪ್ಪತ್ತು ಸಾವಿರದಿಂದ ಮೂವತ್ತ್ ಮೂರು ಸಾವಿರದ ಒಂಬೈನೂರಕ್ಕೆ ಜಂಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಈ ರೀತಿ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ನೆಟ್ ಪ್ರಾಫಿಟ್ ವೈಸ್ ತುಂಬಾ ಚೆನ್ನಾಗಿದೆ, ಬಟ್ ಇಯರ್ಲಿ ಡೌನ್ ಇದೆ. ನಂತರ ಎನ್ ಪಿ ಎಸ್ ನೋಡೋದಾದ್ರೆ ಇಲ್ಲಿ ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ಅಂತ ನೋಡಬಹುದು. ಹಿಂದಿನ ವರ್ಷ ಟೂ ಪಾಯಿಂಟ್ ಜೀರೋ ಫೋರ್ ಇತ್ತು, ಈಗ ಒನ್ ಪಾಯಿಂಟ್ ನೈನ್ ಫೋರ್ ಇದೆ. ಇಯರ್ಲಿ ಕಂಪೇರ್ ಮಾಡಿದ್ರೆ ಖಂಡಿತ ಪಾಸಿಟಿವ್ ಇದೆ. ಬಟ್ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಒನ್ ಪಾಯಿಂಟ್ ನೈನ್ ಟು ಇಂದ ಒನ್ ಪಾಯಿಂಟ್ ನೈನ್ ಫೋರ್ ಆಗಿದೆ, ಅಂದ್ರೆ ಜಾಸ್ತಿ ಆಗಿದೆ. ಇದು ಸ್ವಲ್ಪ ನೆಗೆಟಿವ್. ಇನ್ನು ನೆಟ್ ಎನ್ ಪಿ ಎಸ್ ನೋಡಿದ್ರೆ ಜೀರೋ ಪಾಯಿಂಟ್ ಸಿಕ್ಸ್ ಏಟ್ ಇಂದ ಜೀರೋ ಪಾಯಿಂಟ್ ಫೈವ್ ಟು ಇದೆ. ಹಿಂದಿನ quarterly zero point four eight ಇತ್ತು. So overall N P wise quarterly up ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಡೌನ್ ಆಗಿದೆ, ಇದು ಪಾಸಿಟಿವ್. ಸೊ ಈ ರೀತಿ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ಕಮ್ ವೈಸ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ, ಪಿ ಬಿ ಟಿ ಅಲ್ಲಿ ಕ್ವಾರ್ಟರ್ಲಿ ಡೌನ್ ಇದೆ, ಇಯರ್ಲಿ ಅಪ್ ಆಗಿದೆ. ಇನ್ನು ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ ಕ್ವಾರ್ಟರ್ಲಿ ಅಪ್ ಆಗಿದೆ, ಇಯರ್ಲಿ ಡೌನ್ ಆಗಿದೆ. ಈ ರೀತಿ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಇ ಪಿ ಎಸ್ ಅಲ್ಲಿ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಒನ್ ಪಾಯಿಂಟ್ ಜೀರೋ ಟೂ ಇಂದ ಜೀರೋ ಪಾಯಿಂಟ್ ಫೋರ್ ಸಿಕ್ಸ್ ಗೆ ಡೌನ್ ಆಗಿದೆ, quarterly zero point two seven ಇಂದ ಜೀರೋ ಪಾಯಿಂಟ್ ಫೋರ್ ಸಿಕ್ಸ್ ಗೆ ಅಪ್ ಆಗಿದೆ. ಈ ರೀತಿ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಕಂಪನಿ ಮಾಡಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದ್ರೆ ಟ್ರೆಜರಿನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಎರಡು ಕಡೆ ಕ್ವಾರ್ಟರ್ಲಿ ಇಯರ್ಲಿ. ಹೋಲ್ಸೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ರಿಟೇಲ್ ಬ್ಯಾಂಕಿಂಗ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಎಲ್ಲ ಕಡೆ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇನ್ನು ಅದರ್ ಬ್ಯಾಂಕಿಂಗ್ ಬಿಸ್ನೆಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಎಲ್ಲ ಸೆಗ್ಮೆಂಟ್ ಅಲ್ಲೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. But company net profit wise, N P A wise mixed set of numbers ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ನೋಡೋಣ ನಾಳೆ ಯಾವ ರೀತಿ I D F C first bank ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ ಅಂತ. ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company last one year performance ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ನೆಗೆಟಿವ್. ಇದಕ್ಕೆ ಹೇಳೋದು ರಿಸ್ಕ್ ಜಾಸ್ತಿ ಇರುತ್ತೆ ಅಂತನ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಲವತ್ತೊಂದು ಪರ್ಸೆಂಟ್ ನಲವತ್ತೊಂದು ಪರ್ಸೆಂಟ್. ಅದೇ ನಾವು I C I C bank ಅಲ್ಲಿ ನೋಡಿದ್ವಿ, ಫೈವ್ ಇಯರ್ಸ್ ಅಲ್ಲಿ ಒನ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್. ಅಲ್ಲಿ ಸಾವಿರದ ಇನ್ನೂರು ಇರ್ಬೋದು stock price, but fundamentally strong company compare to I D F C First Bank.
ಈಗ ಇನ್ನು ಇದು ಕಣ್ ಬಿಡ್ತಾ ಇದೆ ಅಂತ ಹೇಳ್ಬೋದು. ಬಟ್ ತುಂಬಾ ದಿನದಿಂದ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಎರಡ್ ಸಾವಿರದ ಹದಿನೈದರಿಂದನೂ ಇದೆ. ಬಟ್ ಅಂತ ಒಳ್ಳೆ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿಲ್ಲ ಇಲ್ಲಿವರೆಗೂ. ಬಟ್ ತುಂಬಾ ಜನರ ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇದೆ ಇದ್ರ ಮೇಲೆ. ಇನ್ನು ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿಲ್ಲ, ಅದನ್ನ ಚಾರ್ಟ್ ಅಲ್ಲಿ ನೋಡ್ಬೋದು. ಹಾಗಾಗಿ ಇನ್ವೆಸ್ಟ್ ಮಾಡೋ ಮುಂಚೆ ನೂರ್ ಸಲ ಯೋಚನೆ ಮಾಡ್ಬೇಕಾಗತ್ತೆ. ಕಂಪನಿಲಿ ಇನ್ವೆಸ್ಟ್ ಮಾಡ್ಬೋದಾ, ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ಸ್ ಬರುತ್ತಾ, ಎಲ್ಲವನ್ನು ಕೂಡ ಖಂಡಿತ ಮುಂದಿನ ದಿನಗಳಲ್ಲಿ ಕೊಡಬಹುದು. But as of now under performance ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅಲ್ಲಾದ್ರೂ ಸ್ಟ್ರಾಂಗ್ ಗ್ರೋತ್ ಕಂಡು ಬರ್ತಿದ್ಯಾ ಅಂತಂದ್ರೆ ಅಲ್ಲೂ ಕೂಡ ಮಿಕ್ಸ್ಡ್ ಸೆಟ್ ಆಫ್ ನಂಬರ್ಸ್. ಅಲ್ಲಿ ಏನಂತ ಗ್ರೇಟ್ ನಂಬರ್ಸ್ ಅನ್ನೋ ರೀತಿಯಲ್ಲಿ ಎಲ್ಲ ಕಡೆ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ನಂಬರ್ಸ್ಗೆ ಅಂತ. ಸರಿ ಗೆಳೆಯರೆ, ಈ ಎರಡು ಸ್ಟಾಕ್ ಗಳನ್ನ ನಾಳೆ ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.